ಎಲ್ಲರಿಗೂ ನಮಸ್ಕಾರ, welcome to my channel ಅಂತ ಹೇಳ್ತಾ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ನಮ್ಮನೇಲಿ ನಾನು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಮನೆಯಲ್ಲಿ ಪೂಜೆ ಮಾಡೋಣ ಅಂತ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಇಲ್ಲಿ ನಮ್ಮೂರಲ್ಲಿ ಒಂದು ದೇವಸ್ಥಾನಕ್ಕೆ ಅಂತ ಬಂದಿದ್ದೀರಿ. ದೇವಸ್ಥಾನ ಅಂದರೆ ಅದು ಹುತ್ತ ರೆಡಿ ಆಗ್ತಾ ಇರೋದು ಇವಾಗ. ಅಂದರೆ ಒಂದು 2 ಮಂತ್ಸ್ ಬ್ಯಾಕಿಂದ ಒಂದು ಹುತ್ತ ರೆಡಿ ಆಗ್ತಾಯಿದೆ ಇಲ್ಲಿ. ಇದು ಎಷ್ಟು ಕಿತ್ತಾಕಿ ಅವರು ಎಷ್ಟು ಇದು ಮಾಡಿಟ್ರೂ ಅದು ಮತ್ತೆ ಮತ್ತೆ ಅಲ್ಲೇ ಬೆಳೀತಾ ಇದ್ದಿದ್ದು ನೋಡಿಬಿಟ್ಟು ಆ ಮನೆಯವರು ಅದಕ್ಕೆ ಅಲ್ಲೇ ಏನು ಮಾಡ್ದಿರ ಮತ್ತೆ ಇಲ್ಲಿ ಹುತ್ತ ಬರುತ್ತೆ ಅಂತೇಳಿ ದೇವರಿದ್ದಾನೆ ಅಂತ ಇಲ್ಲೆಲ್ಲನೂ ಅದು ಪೂಜೆ ಮಾಡೋಕ್ಕೆ ಅಂತ ಅವರೆಲ್ಲ ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಇನ್ನು ನಾನು ಮತ್ತು ನಮ್ಮ ಮನೆ ಪಕ್ಕದಲ್ಲಿರೋರ ಜೊತೆ ನಾನು ಪೂಜೆ ಮಾಡೋಕ್ಕೆ ಅಂತ ಬಂದಿದ್ದೀನಿ ಇಲ್ಲಿ. ಅವ್ರು ಕರೆದಿಲ್ಲ ಅಂದರೆ ಬರ್ತಾಯಿರಲಿಲ್ಲ. ಪೂಜೆ ಮಾಡಿಸ್ಕೊಂಡು ಬರೋಣ ಬಾ ಅಂತ ಕರೆದಿದ್ದಕ್ಕೆ ಸರಿ ಇವತ್ತು ಹೆಂಗೂ ಒಳ್ಳೆ ದಿನ ಅಂತೇಳಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗೋಣ ಅಂತೇಳಿ ಪೂಜೆ ಮಾಡೋಕ್ಕೆ ಬಂದಿದ್ದೀನಿ. ಬಂದಿಲ್ಲ ಅಂದರೆ ಇಲ್ಲಿ ತುಂಬ ಮಿಸ್ ಮಾಡ್ಕೊತ ಇದ್ದೆ ಇದನ್ನೆಲ್ಲ ನಾನು. ಈ ಕಾಲದಲ್ಲಿ ಇದನ್ನೆಲ್ಲ ನಂಬ್ತಾರಾ ಅಂದರೆ ತುಂಬ ಕಡಿಮೆನೇ ನಂಬೋದು, ಬಟ್ ನಾನು ಇದನ್ನೆಲ್ಲ ನಂಬ್ತೀನಿ. ನನಗೆ ಪೂಜೆ ಮಾಡೋದು ಅದೆಲ್ಲ ತುಂಬಾ ಇಂಟ್ರೆಸ್ಟು. ಅದಕ್ಕೆ ಸರಿ ಮಾಡ್ಕೊಂಡು ಹೋಗೋಣ ಅಂತ ಬಂದು, ಇದು ಒಂದತ್ರ ಮಾತ್ರ ಅಲ್ಲ, ಅವ್ರ ತೋಟ ಎಷ್ಟು ಈ ಕಡೆ ಆ ಕಡೆ ಎಲ್ಲ ಕಡೆಯೂ ಸ್ವಲ್ಪ ಸ್ವಲ್ಪ ಹುತ್ತ ಥರ ಬೆಳ್ಕೊಂಡು ಬಂದುಬಿಟ್ಟಿದೆ. ಅದಕ್ಕೆ ಅವರು ದೇವಸ್ಥಾನ ಥರ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಅವ್ರ ತೋಟದಲ್ಲಿ. ಅಲ್ಲೆಲ್ಲನೂ ಜಾಸ್ತಿನೇ ಬಂದುಬಿಟ್ಟಿದೆ. ಇನ್ನು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮೂರಲ್ಲಿರೋ ಗಂಗಮ್ಮನ ಟೆಂಪಲ್ಗೆ ಅಂತ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇನ್ನು ನನಗೆ ಇಲ್ಲಿಗೆ ಬರಬೇಕು ಅಂದರೆ ತುಂಬಾ ಇಷ್ಟ. ನಮ್ಮ ಮನೆಯವ್ರ ಜೊತೆ ಬರಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು. ಅವ್ರು ಸ್ವಲ್ಪ ಕೆಲಸ ಬ್ಯುಸಿ ಇದೆ ಅಂತ ಹೇಳಿದ್ರಿಂದ ನಾನು ಮತ್ತು ಅವ್ರ ಜೊತೆ ಅವ್ರ ಅಕ್ಕ ಜೊತೆ ಬಂದೆ ಅಷ್ಟೆ. ಸರಿ ಹೆಂಗೋ ಬಂದಿದ್ದೀರಲ್ಲ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀರಿ. ಇನ್ನು ಮನೆಗೆ ಹೋಗಿ ಮನೆಯಲ್ಲಿ ತುಂಬ ಕೆಲಸ ಇರುತ್ತಲ್ಲ, ಇನ್ನು ಪೂಜೆಗೆ ರೆಡಿ ಮಾಡಬೇಕು, ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಬೇಕು. ನಾನು ಪೂಜೆಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗಿದ್ದೆ, ಆದ್ದರಿಂದ ಸ್ವಲ್ಪ ಬೇಗನೆ ಮನೆಗೆ ಬಂದು ಇನ್ನು ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ರೆಡಿ ಮಾಡ್ಕೊತ ಇದ್ದೀನಿ. ನಾನು ಯಾವತ್ತೂ ಬೆಂಕಿ ಪಟ್ಟಣದಲ್ಲಿ ದೀಪ ಹಚ್ಚೋಕೆ ಹೋಗಲ್ಲ, ಊದುಬತ್ತಿಯಿಂದನೇ ದೀಪ ಹಚ್ಕೊತೀನಿ. ಇನ್ನು ಈ ಎರಡು ದೀಪ ಯಾಕೆ ಇಟ್ಟಿದ್ದೀನಿ ಅಂದರೆ, ನಮ್ಮನೇಲಿ ಶಿವ ಪಾರ್ವತಿ ಇರೋ ಫೋಟೋ ಇಲ್ಲ, ಅದಕ್ಕೋಸ್ಕರ ಈ ಎರಡು ದೀಪನೇ ಶಿವ ಪಾರ್ವತಿ ಅಂತ ನೆನೆಸ್ಕೊಂಡು ಈ ಎರಡು ದೀಪನ ಇಟ್ಟು ಜೋಡಿ ದೀಪ ಇಟ್ಟು ಪೂಜೆ ಮಾಡ್ಕೊತ ಇದ್ದೀನಿ. ಇನ್ನು ಈ ಪೂಜೆ ಮಾಡಿದ್ದೆಲ್ಲ ಆದಮೇಲೆ ನಮ್ಮ ಯಜಮಾನ್ರಿಗೆ ಆಮೇಲೆ ಬೇರೆ ದೀಪಗಳು ಹಚ್ಚಿ ಬೇರೆ ಪೂಜೆ ಮಾಡಬೇಕು. ನಾವಿಲ್ಲಿ ಇಟ್ಕೊಂಡಿರೋ ದೀಪನೇ ಅವ್ರಿಗೆ ಆರತಿ ಥರ ಮಾಡಿ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕಾಗಿಯೇ ನಾನು ಸಪ್ರೇಟಾಗಿ ಎರಡು ದೀಪ ಮಾಡಿ ಇಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಇನ್ನು ಈ ಪೂಜೆ ಎಲ್ಲ ಮಾಡಿದ್ದು ರೆಡಿ ಆಯಿತು. ನಾನು ಇದನ್ನು ಇವೆಲ್ಲನೂ ಫಸ್ಟೇ ರೆಡಿ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡೋಕ್ಕೆ ಮುಂಚೆಯೇ ಇವೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಮ್ಮ ಮನೆಯವರು ಇವಾಗ ತಾನೇ ಹೊರಗಡೆ ಹೋಗಿ ಬಂದರು. ಇನ್ನು ಸ್ವಲ್ಪ ಬೇಗನೆ ಪೂಜೆ ಮುಗಿಸ್ಕೊಂಬೇಡ ಅಂದರೆ ಇವತ್ತು ಈ ವರ್ಷ ಅಂತೂ ಲೇಟ್ ಆಗೋಯ್ತು ಫುಲ್ಲು. ಸರಿ ಇರಲಿ, ಯಾವಾಗ ಮಾಡಿದ್ರೆ ಏನು, ನಮ್ಮ ಮನೆಯವ್ರು ಚೆನ್ನಾಗಿರಬೇಕು ಅಂತ ತಾನೇ, ಯಾವ ಟೈಮಲ್ಲಿ ಮಾಡಿದ್ರೆ ಏನು ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟೇ ಜಗಳ ಮಾಡಲಿ, ಎಷ್ಟೇ ಕೋಪ ಇರಲಿ, ಅವ್ರು ಏನೇ ಒಂದು ಮಾತನ್ನಲಿ, ಇಲ್ಲ ಬೇಜಾರಾಗೋ ಥರ ಏನಾದರೂ ಮಾತಾಡಿರಲಿ, ಅದು ಯಾವುದು ನಾವು ಮನಸ್ಸಲ್ಲಿ ಇಟ್ಕೊಳ್ದಿರ ನಮ್ಮ ಮನೆಯವ್ರು ಚೆನ್ನಾಗಿರಬೇಕು. ಎಷ್ಟೊಂದು ಸತಿ ನಾವೆಲ್ಲ ಜಗಳ ಮಾಡಿದವಾಗೆಲ್ಲನೂ ಯಾಕೆ ಈ ಥರ ಇದು ಮಾಡ್ತಾರೆ, ನಾವು ಮಾಡೋದೇನು ಲೆಕ್ಕ ಬರಲ್ಲ ಅಂತ ಅಂದ್ಕೊತ ಇರ್ತೀವಿ. ಬಟ್ ಅದೆಲ್ಲನೂ ಮರ್ತೋಗಿ ನಾವೆಲ್ಲಾದರೂ ಪೂಜೆ ಮಾಡಲಿ, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ನಮ್ಮ ಮನೆಯವ್ರು ಫಸ್ಟು ಚೆನ್ನಾಗಿರಬೇಕು ಅಂತಲೇ ಬೇಡ್ಕೊತೀವಿ ಹೊರ್ತು ಅವ್ರು ಕೆಟ್ಟದಾಗಬೇಕು ಅಂತ ನಾವು ಯಾವತ್ತೂ ಅಂದ್ಕೊಳ್ಳಲ್ಲ. ಎಲ್ಲ ಹೆಣ್ಮಕ್ಳು ಅಷ್ಟೇ, ಮದುವೆ ಆದಮೇಲೆ ನಮ್ಮ ಗಂಡ ಎಷ್ಟೇ ಇದು ಮಾಡಲಿ ಆದ್ರೂನು ಅವ್ರು ಚೆನ್ನಾಗಿರಬೇಕು ಅಂತಲೇ ತಮಗೋಸ್ಕರ ಏನೂ ಕೋರ್ಕೊಳಲ್ಲ, ಅವ್ರ ಗಂಡ ಚೆನ್ನಾಗಿರಲಿ ಅಂತಲೇ ಕೋರ್ಕೊತಾರೆ ಎಲ್ಲರೂ ಅಷ್ಟೇ. ನಾನಂತೂ ಯಾವಾಗಲೂ ದೇವ್ರನ್ನ ಒಂದೇ ಕೇಳ್ಕೊಳೋದು, ಯಾವುದೇ ಕಷ್ಟ ಇಲ್ದಿರ ನಮ್ಮ ಯಜಮಾನನ್ನ ಸುಖವಾಗಿಟ್ಟಿರಬೇಕು ಅಂತ. ಬಟ್ ಏನಂದರೆ ನಾನು ತುಂಬ ಕಷ್ಟ ನೋಡ್ಕೊಂಡು ಬಂದಿದ್ದೀನಿ, ಅವರೂ ಅಷ್ಟೇ ನನ್ನ ಜೊತೇಲಿ ತುಂಬ ಕಷ್ಟ ನೋಡ್ಕೊಂಡು ಬಂದಿದ್ದಾರೆ. ಅದರಿಂದನೇ ನನಗೋಸ್ಕರ ಅವರು, ಅವ್ರಿಗೋಸ್ಕರ ನಾನು ಕೋರ್ಕೊತೀನಿ. ಅವ್ರು ಕೋರ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಅವ್ರು ಏನೇ ಕೋರ್ಕೊಂಡ್ರು ಎಲ್ಲ ಕೆಲಸ ಏನೂ ಕಷ್ಟ ಇಲ್ದಿರ ಯಾವುದೇ ಅಡ್ಡಂಕಗಳು ಬರ್ದಿರ ನೆರವೇರಬೇಕು ಅಂತಲೇ ಬಯಸ್ತೀನಿ. ನಾನೊಬ್ಬಳೇ ಅಲ್ಲ, ಪ್ರಪಂಚದಲ್ಲಿ ಎಲ್ಲರೂ ಅದೇ ಥರನೇ ಬಯಸ್ತಾರೆ. ಇನ್ನು ನಮ್ಮ ಮನೆಯವ್ರಿಗೆ ಇದೆಲ್ಲ ಯಾವುದು ಇಷ್ಟ ಆಗಲ್ಲ. ನಾನೇನೋ ಬೇಜಾರು ಮಾಡ್ಕೊತೀನಿ ಅಂತ ಹೇಳಿ ಪೂಜೆ ಕೂತ್ಕೊಂಡಿದ್ದಾರೆ. ಅವ್ರು ಯಾವ ವರ್ಷವೂ ಅಷ್ಟೇ ಇಷ್ಟಪಟ್ಟು ಪೂಜೆ ಕೂತ್ಕೊಳ್ಳೋದೇ ಇಲ್ಲ. ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಅವರು ಪೂಜೆ ಕೂತ್ಕೊತಾರೆ. ಅವ್ರಿಗೆ ಇದು ಯಾವುದೂ ಇಷ್ಟನೇ ಆಗಲ್ಲ. ಅವ್ರಿಗಿಷ್ಟ ಆಗಲ್ಲ ಅಂತ ನಾನು ಬಿಡೋಕ್ಕಾಗಲ್ವಲ್ಲ. ನನ್ನ ಕರ್ತವ್ಯ ನಾನು ಮಾಡೇ ಮಾಡ್ತೀನಿ. ಪ್ರತಿ ವರ್ಷವೂ ನಾನು ಪೂಜೆ ಮಾಡೇ ಮಾಡ್ತೀನಿ.
ನಮ್ಮ ಯಜಮಾನ್ರು ಯಾವುದೇ ಕಷ್ಟ ಪಡ್ದಿರ ಸುಖವಾಗಿರಬೇಕು ಅನ್ನೋದೇ ನನ್ನ ಕೋರಿಕೆ ಯಾವಾಗ್ಲೂ ಅಷ್ಟೇ. ಅವ್ರು ಚೆನ್ನಾಗಿದ್ದರೆ ಅಲ್ವಾ ನಾವು ಚೆನ್ನಾಗಿರೋಕ್ಕಾಗೋದು. ಅವರೇನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಏನು ಗಿಫ್ಟ್ ತಂದು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನನಗೆ ಖುಷಿನೇ. ಬಟ್ ಏನಂದರೆ ಯಾರ ಮುಂದೆನೂ ಅವರು ತಲೆ ಬಗ್ಸೋ ಥರ ಇರಬಾರ್ದು ಅನ್ನೋದಷ್ಟೇ ನನಗೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ದೇವರು ನಮ್ಮನ್ನು ಅಷ್ಟು ಮಾತ್ರ ಇಟ್ಟರೆ ನಮ್ಗೆ ಅದೇ ಸಾಕು. ನಮ್ಗೆ ಯಾವುದೇ ಆಸ್ತಿ ಅಂತಸ್ತು ಅದು ಯಾವುದು ಬೇಡ, ಅವ್ರನ್ನ ಚೆನ್ನಾಗಿಟ್ಟಿದ್ರೆ ನನಗಷ್ಟೇ ಖುಷಿ.